ಮಾರುತಿ ವ್ಯಾನ್ ಮರಕ್ಕೆ ಡಿಕ್ಕಿ ಚಾಲಕ ನಾಲ್ವರಿಗೆ ಗಾಯ ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಮಾರುತಿ ವ್ಯಾನ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕ ಹಾಗೂ ಕಾರಿನ ಮಾಲೀಕರೂ ಸೇರಿದಂತೆ ಆತನ ಪತ್ನಿ ಇಬ್ಬರು ಮಕ್ಕಳು ಗಾಯಗೊಂಡಿರುವ ಘಟನೆ ಬುಧವಾರ ಬೆಳಗಿನ ಜಾವ ಸುಮಾರು ಏಳು ಗಂಟೆ ಸಮಯದಲ್ಲಿ ನಡೆದಿದೆ ಅಪಘಾತದಲ್ಲಿ ಗಾಯಗೊಂಡವರನ್ನು ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಕನ್ನಂಬಲ್ಲಿ ಬಡಾವಣೆಯ ನಿವಾಸಿಗಳಾದ ಮೂವತ್ತು ವರ್ಷದ ಮಂಜುನಾಥ್ ಇಪ್ಪತ್ತೆಂಟು ವರ್ಷದ ಪತ್ನಿ ಮಕ್ಕಳಾದ ಐದು ವರ್ಷದ ಧನುಷ್ ಮತ್ತು ಹತ್ತು ತಿಂಗಳು ಅನುಮಿಕೆಂದು ಗುರುತಿಸಲಾಗಿದೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಜೋರಪಲ್ಲಿ ಗ್ರಾಮದ ಗೇಟ್ ಬಳಿ ಪ್ರತಿ ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಬೆಳಿಗಿನ ತಿಂಡಿ ಮಾರಾಟ ಮಾಡುವ ಸಲುವಾಗಿ ಮನೆಯಲ್ಲಿ ತಿಂಡಿಯನ್ನು ಸಿದ್ಧತೆ ಮಾಡಿಕೊಂಡು ಮಾರುತಿ ವ್ಯಾನ್ನಲ್ಲಿ ಇಟ್ಟುಕೊಂಡು ಚಿಂತಾಮಣಿಯಿಂದ ಕೋಲಾರ ರಸ್ತೆ ಮಾರ್ಗವಾಗಿ ಹೋಗುತ್ತಿದ್ದಾಗ ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಅಪಘಾತ ನಡೆದಿದೆ ಅಪಘಾತ ನಡೆದ ತಕ್ಷಣ ಸಮೀಪದ ಕಾಚಹಳ್ಳಿ ಗ್ರಾಮಸ್ಥರು ಮತ್ತು ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಗಾಯಾಳುಗಳನ್ನು ಆಂಬ್ಯುಲೆನ್ಸ್ನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಪಘಾತದಲ್ಲಿ ಮಾರುತಿ ವ್ಯಾನ್ ಮುಂಭಾಗ ಸಂಪೂರ್ಣ ಜಖಂಗೊಂಡಿದೆ ಅಪಘಾತದಲ್ಲಿ ಮಂಜುನಾಥ್ರವರ ಬಲಗಾಲು ಮುರಿದಿದ್ದು ಆತನಿಗೆ ಪತ್ನಿ ಅಶ್ವಿನಿಗೆ ತಲೆಗೆ ಪೆಟ್ಟು ಬಿದ್ದಿದ್ದೆ ಇನ್ನೂ ಐದು ವರ್ಷದ ಧನುಷ್ ತರಚಿದ ಗಾಯ ಮಾತ್ರ ಆಗಿದೆ ಇನ್ನು ಹತ್ತು ತಿಂಗಳ ಮಗು ಅನುಮಿಕ್ಗೆ ಇತ್ತೀಚೆಗಷ್ಟೇ ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಮಾಡಿದ್ದು ಮಗು ಪದೇ ಪದೇ ವಾಂತಿ ಮಾಡಿಕೊಳ್ಳುತ್ತಿರುವುದರಿಂದ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ನಾಲ್ಕು ಮಂದಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ తెలీదు ఏమైంది తెలీదు నీ పేరు చెప్పు మంచినా ఎవరు తనొప్పని యాడ్ నుంచి వస్తాను మీరు తనొప్పని ఇంకా పోతాటికే ఎందులో ఉంది దాంట్లో నేను మా యాడ అది ఎట్లయింది ಅದೇ ಹೋಗ್ತಾ ಉಂಟೆ ಸ್ಪೀಡ್ಲಾಗ್ ನಲ್ಬೈಲ್ ಯಾವ ಮೈಲಾಗ ಹೋಗತಾ ಉಂಟೆ ಅದು ಬಂದು ಐತಿ